U T V ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ಇಪಿಎಸ್ ತೊಂಬತ್ತೈದು ಅಡಿ ಕನಿಷ್ಠ ಪಿಂಚಣಿಯನ್ನು ಏಳು ಸಾವಿರದ ಐನೂರಕ್ಕೆ ಹೆಚ್ಚಿಸಲು ಸರ್ಕಾರದಿಂದ ಗ್ರೀನ್ ಸಿಗ್ನಲ್. ಇಪಿಎಫ್ಒ ಪಿಂಚಣಿ ಯೋಜನೆ ಇಪಿಎಸ್ ತೊಂಬತ್ತೈದು ಅಡಿ ಪಡೆಯುವ ಕನಿಷ್ಠ ಪಿಂಚಣಿಯನ್ನು ಪ್ರತಿ ತಿಂಗಳು ಏಳು ಸಾವಿರದ ಐನೂರಿಗೆ ಹೆಚ್ಚಿಸಬೇಕೆಂದು ಒತ್ತಾಯಿಸಿ ನೌಕರರ ಭವಿಷ್ಯ ನಿಧಿ ಸಂಘಟನೆಯ ವ್ಯಾಪ್ತಿಯಲ್ಲಿರುವ ನೌಕರರು ಮತ್ತು ಪಿಂಚಣಿದಾರರು ಹಲವು ದಿನಗಳಿಂದ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಸಮಿತಿಯ ಅಧ್ಯಕ್ಷ ನಿವೃತ್ತ ಕಮಾಂಡರ್ ಅಶೋಕ್ ರಾವುತ್ ಅವರ ನೇತೃತ್ವದಲ್ಲಿ ನಡೆದ ಹೋರಾಟಕ್ಕೆ ಜಯ ಸಿಕ್ಕಿದೆ ಎಂದು ಇಂದು ವಿಜಯಪುರಕ್ಕೆ ಆಗಮಿಸಿದ ಹೋರಾಟ ಸಮಿತಿಯ ರಮಾಕಾಂತ್ ನರಗುಂದ ಹೇಳಿದರು. ಬರುವ ದಿನಾಂಕ ಇಪ್ಪತ್ತೊಂಬತ್ತರ ಒಳಗೆ ಕೇಂದ್ರ ಸರ್ಕಾರ ನಮ್ಮ ಬೇಡಿಕೆಯನ್ನು ಮೂರು ಹಂತದಲ್ಲಿ ಮಾತುಕತೆಯ ಮೂಲಕ ಈಡೇರಿಸಲಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ವಿಜಯಪುರದ ಹೋರಾಟ ಸಮಿತಿಯ ಸದಸ್ಯರಿಂದ ರಮಾಕಾಂತ್ ನರಗುಂದ ಮತ್ತು ಹೋರಾಟ ನಡೆಸಿದ ಎಲ್ಲರನ್ನೂ ಸನ್ಮಾನಿಸಿ ಗೌರವಿಸಲಾಯಿತು.
ಆವಾಜ್ ದೋ! ಆವಾಜ್ ದೋ! ಎಲ್ಲರೂ ಸ್ವಾಗತವನ್ನು ಮಾ- ಬರ್ಬೇಕಾಗಿ ವಿನಂತಿ. ಆವಾಜ್ ದೋ! ಆವಾಜ್! ತೆಗಿನಾಥ್ ಸಾಹೇಬರು ಬಹಳ ದಿವಸಕ್ಕೆ ಬಿಟ್ಟರೆ ನಮ್ಮ ಅಣ್ಣ ಸಾಹೇಬ್ ಅಂತ ಹೇಳಿ ಬರ್ಕೊಂಡಿದ್ದಾರೆ. ಮಂಜುನಾಥ್ ಸಾಹೇಬ್ರವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ಬಿಜಾಪುರ ಈಗ ಸಂಘದ ವತಿಯಿಂದ, ಎನ್ ಎಸ್ ಸಂಘ ವತಿಯಿಂದ ಅವರಿಗೂ ಕೂಡ ಆ, ಶಾಲವನ್ನು ಹೊದಿಸಿ ಮತ್ತೆ ಆ ಪುಷ್ಪನ ಹಾರ ಹಾರದೊಂದಿಗೆ ಅವ್ರಿಗೂ ಕೂಡ ಸ್ವಾಗತ ಸ್ವಾಗತಿಸುತ್ತೇವೆ. ಎಲ್ಲರೂ ಚಪ್ಪಾಳೆಯಿಂದ ತಾಟಿ ಅವರಿಗೆ ಇನ್ನೊಮ್ಮೆ ನಾವೆಲ್ಲರೂ ಸ್ವಾಗತ ಕೊಡಬೇಕಾಗಿ ವಿನಂತಿ. ಆವಾಜ್ ದೋ! ಆವಾಜ್ ದೋ! ಆವಾಜ್ ದೋ! ಕಮಾಂಡರ್ ಅಶೋಕ್ ರಾವುತ್ ಜಿ, ಕಮಾಂಡರ್ ಅಶೋಕ್ ರಾವುತ್ ಜಿ, ಕಮಾಂಡರ್ ಅಶೋಕ್ ರಾವುತ್ ಜಿ, ನರಗುಂದ ಸಾಹೇಬ್ ಅವರಿಗೆ, ಅಶೋಕ್ ರಾವುತ್ ಅವರಿಗೆ ಎಲ್ಲಿವರೆಗೂ ಹೋರಾಟ.
आप बो, बोलिए सर, बोलिए आप।
हाँ, बीजापुर टीम को बहुत बहुत बधाई।
नमस्ते साहब, सबको नमस्ते।
और आप अच्छा, हाँ, बहुत अच्छा काम कर रहे हैं। सबसे पहले तो गडग साहब की बेटी को, जो हमारी भी बेटी है, उसको बहुत बहुत आशीर्वाद हम सबकी तरफ से, बेटी को, दामाद जी को, गडग साहब के गडग साहब के बेटी को बहुत बहुत आ, हमारी सबकी तरफ से बहुत बहुत आशीर्वाद।
हाँ, ठीक है सर, ठीक है सर, बोलता हूँ सर।
उनको ईश्वर सुखी रखे। और बीजापुर के सभी टीम को बहुत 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 बधाई। अभी हम लोग, मैं, वीरेंद्र सिंह जी पाटिल साहब, हम दिल्ली में है, यही काम के लिए आए हैं और देख रहे हैं क्या कि जल्दी से जल्दी कैसे हो सकता है। तो मैं आप सबसे सबको बहुत धन्यवाद देता हूँ और ईश्वर करे सबकी इच्छा फलित हो, सबको अच्छा फल मिले और सभी को बहुत बहुत धन्यवाद सर।
जब जरा बहुत है सर, रिटायर्ड है, दो तीन सौ लोग जमे हैं।
हेलो, अभी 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 तक अभी तक कोई भी डेवलपमेंट नहीं है। हमने अपना प्रपोजल दिया है, हमारा काम होने की अच्छी संभावना है और इसीलिए हम लोग दिल्ली में बैठे हैं। तो जल्दी से जल्दी हमारा काम कैसे होगा, इसी हफ्ते में होना चाहिए या अगले हफ्ते में, एक दो हफ्ते में आचार संहिता लगने से पहले हमारा काम होना चाहिए, ये हमारी सबकी इच्छा है। हाँ, आपको बहुत बहुत धन्यवाद।
मीडिया वाले हैं सर, सर मीडिया वाले हैं उनसे भी ये मीडिया वाले की
हाँ, ये मीडिया वाले को भी बता दो कि हमारा काम होने की बहुत अच्छी संभावना है, जल्दी से जल्दी हमारा काम होना चाहिए। ठीक है सर।
वो इंटर रिलीफ के बारे में कुछ बोलते हैं सर।
हाँ,
इंटर रिलीफ पहले बोल रहे थे ना आप, उसके लिए।
मैं इंटरली इंटरिम रिलीफ के बारे में ही बात कर रहा हूँ।
अच्छी बात,
जल्दी से जल्दी हमारा काम होना चाहिए।
अच्छी, ठीक
हमने मांगा है जो हमारा पेंशन है अभी का, उसमें चार हजार ऐड हो जाएगा या पांच हजार हो जाएगा या छह हजार, ये सरकार के ऊपर डिपेंड है। उसके बाद हमारी लड़ाई साढ़े सात हजार महंगाई भत्ता और मेडिकल फैसिलिटी के लिए जारी रहेगी।
ठीक है ठीक है।
ठीक है सर, धन्यवाद।
ಅಶೋಕ್ ರಾವುತ್ ಅವ್ರಿಗೆ, ಅಶೋಕ್ ರಾವುತ್ ಅವ್ರಿಗೆ.
ನಾವು ಎನ್ ಎ ಸಿ ಕಾರ್ಯಕ್ರಮವನ್ನು ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಹಬ್ಬಿಸ್ತಾ ಇದ್ದೀವಿ. ಹೀಗೆ ಭಾರತಾದ್ಯಂತ ಎಲ್ಲ ಹಬ್ಬಿಸ್ತಾ ಇದ್ದೀವಿ. ಈಗ ನಮ್ಮ E P F ninety five ಏನು ವಿಷಯ ಇದೆಯಲ್ಲ, ಅದು ಒಂದು ಹಂತಕ್ಕೆ ಬಂದು ಸೇರಿದೆ. ಅದನ್ನು ನಮ್ಮ ನರಗುಂದ್ ಸರ್ ಅವರು ಹೇಳ್ತಾರೆ. ಅದ್ರ ನಿಮಗೆ ಅದನ್ನೇ ವಿಷಯವನ್ನು ನಾವು ಮಾತಾಡಕ್ಕೆ ಬಂದಿದ್ದೀವಿ. ಈ ವಿಷಯನ ನಾನು ನಮ್ಮ ನರಗುಂದ್ ಸಾಹೇಬ್ರಿಗೆ ಮಾತಾಡಲಿಕ್ಕೆ ಹೇಳ್ತಾ ಇದ್ದೀನಿ. ಸಿ ಎಸ್ ಮಂಜುನಾಥ್ ಅಂತ ನಾನು.
ನಾನು Ramakant Nargund, national chief coordinator. ಈಗ ನಾವು ಎಲ್ಲ ಕಡೆ ಯಥೇಚ್ಛವಾಗಿ ಸೇರ್ತಾ ಇದ್ದೀವಿ. ನಮ್ಮ ಪೆನ್ಷನ್ ಜನ್ಮಸಿದ್ಧ ಹಕ್ಕು. ಇದಕ್ಕೋಸ್ಕರ ನಾವು ಕಳೆದ ಒಂದು ತಿಂಗಳಿಂದ ದೆಹಲಿಯಲ್ಲಿ ಸೇರಿ ನಮ್ಮದೆಲ್ಲ ಗಂಟ್ಲೆಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ. ಆದರೂ ಕೂಡ ನಾವು ಪ್ರತಿ ಕಡೆ ಹೋಗಿ ಎಲ್ಲ ಜನರಿಗೆ ಏನು ನಡೀತಾ ಇದೆ ಅದರ ಬಗ್ಗೆ ವಿಷಯ ತಿಳಿಸ್ತಾ ಇದ್ದೀವಿ. ಮುಖ್ಯವಾಗಿ ಹೇಳಬೇಕಂದ್ರೆ ನಮ್ಮಲ್ಲಿ ಇ ಪಿ ಎಫ್ ಓದವರು ಒಂದೇ ಅಬ್ಜೆಕ್ಷನ್ ಆಗಿತ್ತು. ಅವ್ರ ಜೊತೆಗೆ ಬೈಪಾರ್ಟಿಯೇಟ್ ಮೀಟಿಂಗ್ ಮಾಡಿ ಅವರು ಒಪ್ಕೊಂಡಿದ್ದಾರೆ, ನಮಗೆ ಪೆನ್ಷನ್ ಮಾಡಲು ಮುಂದಾಗಿದ್ದಾರೆ. ಈಗ ಮುಖ್ಯವಾಗಿ ಮೂರು ಸ್ಟೇಜಲ್ಲಿ ಮೀಟಿಂಗ್ ಆಗಬೇಕು. ಒಂದು ಇ ಪಿ ಎಫ್, ಇನ್ನೊಂದು ಸೆಕ್ರೆಟ್ರಿಯೇಟು, ಮೂರನೇದು ಮಿನಿಸ್ಟ್ರಿ.
ಈಗ ಇ ಪಿ ಎಫ್ ಒದಲ್ಲಿ ನಮ್ಮ ಜಯ ಗಳಿಸಿದ್ದೀವಿ ಹಾಗೂ ಸೆಕ್ರೆಟರಿಯೇಟ್ ಮೀಟಿಂಗಲ್ಲಿ ನಡೀತಾ ಇದೆ. ಇಪ್ಪತ್ತೊಂಬತ್ತನೇ ತಾರೀಕಿಂತ ಮೊದಲು ನಮಗೆ ಬೇಕಾಗ್ತಕ್ಕಂಥ ಪೆನ್ಷನ್ ಸಿಗೋದು ಖಚಿತ. ಏನು ಸಿಗ್ಬೋದು, ಅದಕ್ಕೆ ಬೇರೆ ಬೇರೆ ಆಪ್ಷನ್ಗಳನ್ನು ಕೊಟ್ಟಿದ್ದೀವಿ. ಈ ಏಳು ವರ್ಷ ಹೊಡೆದಾಡಿದ ಮೇಲೆ ನಮಗೇನಾದರೂ ಬೇಕು ಅಂತ ಒಂದು ತಲೆಯಲ್ಲಿ ಬಂದುಬಿಟ್ಟಿದೆ. ನನಗಷ್ಟೇ ಬೇಕು ಅಂತ ಜಿದ್ದು ಹಿಡ್ಕೊಂಡು ಕೂತ್ರೆ ಸರ್ಕಾರ ಕೊಡೋದು ಡಿಫಿಕಲ್ಟು. ಅವ್ರ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ತಗೊಂಡು ಮತ್ತೆ ನಾವು ನಮ್ಮ ಧೋರಣೆಗಳನ್ನು ಕೂಡ ನಾವು ಫೈಟ್ ಮಾಡಲಿಕ್ಕೆ ಒಂದು ಶಕ್ತಿ ಬಂದಾಗ ಆಗುತ್ತೆ. ಈ ವಿಷಯದ ಬಗ್ಗೆ ಸರಿಯಾಗಿ ಹೇಳಬೇಕಂದ್ರೆ ನಮ್ಮ ರಾಷ್ಟ್ರೀಯ ನಾಯಕರು ಕಮಾಂಡರ್ ಅಶೋಕ್ ರಾವತ್, ವೀರೇಂದ್ರ ಸಿಂಗ್ ಪಾಟೀಲ್ ಸರು ಹಾಗೂ ಎಲ್ಲರೂ ಡೆಲ್ಲಿನಲ್ಲೇ ಕ್ಯಾಂಪ್ ಮಾಡಿದ್ದಾರೆ. ಹಾಗೂ ಇವತ್ತು ಇಲ್ಲ ನಾಳೆ ಅಥವಾ ನಾಡಿದ್ದು ಇಷ್ಟರಲ್ಲೇ ಒಳ್ಳೆಯ ಸುದ್ದಿ ಬರುವ ಸಾಧ್ಯತೆ ಇದೆ. ಈ ಸರಿ ನಾವು ಏನೇ ಬರಲಿ ನಮ್ಮ ಡಿಮ್ಯಾಂಡ್ಗೆ, ನಮ್ಮ ಜನರಿಗೆ ಬೇಕಾಗ್ತಕ್ಕಂಥ ಮುಖ್ಯವಾಗಿ ಬರೀ ನಾವು ಕೇಳಿರೋದು ಏಳು ಸಾವಿರದ ಐದುನೂರು ರೂಪಾಯಿ. ನಾವು ಮೊನ್ನೆ ಬೈಪಾರ್ಟಿಯೇಟ್ ಮೀಟಿಂಗ್ ಮಾಡಿದಾಗ ಅವ್ರಿಗೆ ವಿಸ್ತಾರವಾಗಿ ಹೇಳಿದ್ವಿ, ನಿಮ್ಮ ಹತ್ರ ಎಷ್ಟಿದೆ, ಈ ದುಡ್ಡಲ್ಲಿ ನೀವು ಏಳು ಸಾವಿರದ ಐದುನೂರು ರೂಪಾಯಿ ಕೊಟ್ಟರೆ ಎಷ್ಟು ಬಡ್ಡಿಯಲ್ಲಿ ಉಳಿಯುತ್ತೆ, ಹೀಗೆ ಹತ್ತು ವರ್ಷ ಕ್ಯಾಲ್ಕುಲೇಟ್ ಮಾಡಿ ಹತ್ತು ವರ್ಷ ಆದಮೇಲೆ ಕೂಡ ಸರ್ಕಾರದಲ್ಲಿ ಏನು ಇಂಬ್ಯಾಲೆನ್ಸ್ ಆಗಲ್ಲ. ಇವೆಲ್ಲ ವಿಷಯಗಳನ್ನು ತಿಳಿಸಿದಾಗ ಅವರು ಕೆಲ ವಿಷಯಗಳನ್ನು ಒಪ್ಪಿಕೊಂಡಿದ್ದಾರೆ. ನಮಗೂ ಜಾಸ್ತಿ ಕಾನ್ಫಿಡೆನ್ಸ್ ಇದೆ. ವೆರಿ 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 ಶಾರ್ಟ್ಲಿ ನಮ್ಮ ಜಯ ನಮ್ಮ ಕಡೆ ಹಂಡ್ರೆಡ್ ಪರ್ಸೆಂಟ್.
ಅಶೋಕ್ ರಾವುತ್ ಅವ್ರಿಗೆ ಅಶೋಕ್ ರಾವುತ್ ಅವ್ರಿಗೆ.
ಜಯವಾಗಲಿ, ಜಯವಾಗಲಿ.
ಮತ್ತು ಯಾವಾಗಲೂ ಸರ್ಕಾರ ಸರ್ಕಾರನೇ, ಪೊಲಿಟಿಕ್ಸ್ ಪೊಲಿಟಿಕ್ಸ್ನೇ. ಎಲ್ಲಿವರೆಗೂ ನಮ್ಮ ಕೈಯಲ್ಲಿ ಆ ಜಿಒ ಆರ್ಡ್ರ್ ಬಂದು ಸೇರುತ್ತೋ ಅಲ್ಲಿವರೆಗೂ ನಮ್ಮಲ್ಲಿರ್ತಕ್ಕಂಥ ಈ ಸ್ಫೂರ್ತಿ, ಈ ಜನರು ಸೇರೋದು, ಈ ಶಕ್ತಿ ನಾವು ಯಾವಾಗಲೂ ಕುಂದ್ಕೊಡಬಾರ್ದು. ನಮ್ಮ ಅಕೌಂಟಿನಲ್ಲಿ ಬಂದು ದುಡ್ಡು ಬೀಳೋವರೆಗೂ ನಮ್ಮ ಸಂಘಟನೆ ಕಾರ್ಯಕ್ರಮ ನಾವು ಕಂಟಿನ್ಯೂಸ್ ಆಗಿ ಇಡಬೇಕು. ಆದರೂ ಕೂಡ ನಮ್ಮ ರಾಷ್ಟ್ರೀಯ ನಾಯಕರ ವತಿಯಿಂದ ನಾನು ನಿಮ್ಮೆಲ್ಲರಿಗೂ ಆಶ್ವಾಸನೆ ಕೊಟ್ಟು ನಮ್ಮ ಜಯ ಡೆಫಿನೆಟು. ಇನ್ನೊಂದು ಎಂಟು ಹತ್ತು ದಿವಸದಲ್ಲಿ ನಮ್ಮ ಜಯ ಬರುತ್ತೆ. ಧನ್ಯವಾದಗಳು.
ಇವತ್ತೇನ್ ಮಾಡಿದ್ರಿ ಸರ್ ಇಲ್ಲಿ ಪ್ರೋಗ್ರಾಮ್?
ಇವತ್ತು ಮಾಡ್ತಾ ಇರೋದು ನಾವು, ಮೊನ್ನೆ ನಾನು ನಿನ್ನೆ ನಿನ್ನೆನೇ ಡೆಲ್ಲಿಯಿಂದ ಬಂದಿದ್ದೀನಿ. ನಮ್ಮ ಜನರಿಗೆ ನಾವೇನು ಮಾಡ್ತಾ ಇದ್ದೀವಿ, ಎಲ್ಲಿವರೆಗೂ ಬಂದಿದೆ ಅವು ತಿಳಿ ಹೇಳ್ಬೇಕು ಅವ್ರಿಗೆ. ತಿಳಿ ಹೇಳಿದ್ರೆ ಅವ್ರಿಗೆ ಅವ್ರಿಗೊಂದು ಧೈರ್ಯ ಬರುತ್ತೆ. ಪಾಪ ಅವರು ನನಗೆ ಸಿಗುತ್ತೋ ಇಲ್ವೋ, ಏನಾಗಿದೆಯೋ ಆ ಆಸೆ ಇಟ್ಕೊಂಡು ಕೂತಿದ್ದಾರೆ. ಆ ವಿಷಯ ತಿಳಿಸೋಕ್ಕೆ ಇಲ್ಲಿ ಬಂದಿದ್ದೀವಿ. ಅವ್ರ ಜೊತೆಗೆ ಸವಿಸ್ತಾರವಾಗಿ ಪಾಯಿಂಟ್ ಟು ಪಾಯಿಂಟ್ ಅವ್ರಿಗೆ ಹೇಳ್ತೀವಿ. ಅವ್ರಿಗೆ ಏನು ಮಾಡಬೇಕು ಮುಂದಂತ ವಿವರಗಳನ್ನು ಹೇಳಿ ಮತ್ತೆ ನಾವು ನಾಳೆ ಬೆಂಗಳೂರಲ್ಲಿ ಮೀಟಿಂಗ್ ಇದೆ, ಅಲ್ಲಿ ಕೂಡ ಹೀಗೆ ಡಿಸ್ಟಿಕ್ ವೈಸ್ ಮೀಟಿಂಗ್ ಮಾಡಿ ಈ ಎಲ್ಲ ಜನರಿಗೂ ಈ ವಿಷಯವನ್ನು ತಿಳಿಸ್ತಾ ಇದ್ದೀವಿ. ಧನ್ಯವಾದ.
ನಮ್ಮ ಹೆಸರು ಹೇಳಿ.
ರಮಾಕಾಂತ್ ನರ್ಗುಂದ್.
मेरे प्यारे भाइयों, रिटायर्ड हुए हुए सारे बुजुर्गों, दोस्तों और मेरे ख़ास जो है रमाकांत दरगुन साहब, हमारे मंजुनाथ सर जो बेंगलोर से ख़ास मेहमान आए हुए हैं, ये हमारे जो है एक हमारे एक आजियों की जो बाजू की ताकत हैं जो बेंगलोर से आए हुए हैं और काफ़ी दिनों ने इन्होंने जो दिल्ली के अंदर हमारे लिए बहुत से जो है तकलीफें उठाए हैं।
ಮಂಜುನಾಥ್ ಸರ್.
इस हमारे नाइन्टी फाइव जो ये पेंशन के बारे में दिन रात इन्होंने जो है वो जंतर मंतर जो मैदान के अंदर बहुत तकलीफें उठाकर जो है हमारे लिए कोशिश किए हैं। ये परसों ही जो है दिल्ली से बेंगलुरु आए हुए हैं। आ, वहाँ का जो क्या चला है, वहाँ का क्या हो रहा है और बहुत से वहाँ पे बातचीत सरकार से हुई है और सरकार वाले भी इस बात को थोड़े बहुत बात को माने हैं और थोड़े बातें बातचीत बाकी है। फिर भी हमारे जो ख़ास हमारे जो लीडर हैं अशोक रावत साहब, उन्होंने जो है अभी भी दिल्ली के अंदर हैं, अभी भी हमारे काम कर रहे हैं। इसलिए हमें जो है जितने यहाँ पे बैठे हैं इनका सहारा बने, इनकी ताकत बने, इनके बाजू बन के हम इनका साथ रहेंगे तो इंशाअल्लाह हमारा काम जरूर होगा। और जैसा यही से जो मैं जो कहते हुए हमारे नरगुल साहब का बहुत बहुत शुक्रिया अदा करता हूँ। यही बताने के लिए हमारे चेयरमैन साहब हमारे मंड्या से जो है मंजुनाथ साहब ने मंजुनाथ साहब भी आए हैं। सारे हजरात जो हैं हमारे को क्या हुआ दिल्ली के अंदर ये बताने के लिए यहाँ से आए हैं। मैं सबसे पहले हमारे बीजापुर जो एन एस सी मीटिंग की तरफ से, हमारे यहाँ के बुजुर्गों की तरफ से मैं नरगुल साहब का स्वागत करता हूँ। हमारे क्या नाम उनका, मंजुनाथ साहब का, हमारे मंड्या से आए हुए मेहमान का, उसके पास साहब का जो है मैं स्वागत करते हुए जितने भी हमारे मेहमान आए हैं मैं उनका भी स्वागत करते हुए जो है इस बात को खत्म करता हूँ।
ಮಂಜುನಾಥ್.
नाम बोलो तुम्हारा।
मेरा नाम जो है यानी मकान, मैं भी रिटायर्ड के S R T C mechanic हूँ। जो है आ, मैं भी एक एन एस सी का जो है सदस्य हूँ, इसलिए मैं भी चाहता हूँ और भगवान से दुआ करता हूँ, आप भी प्रार्थना कीजिए कि हमारी जो मांग है वो जल्द से जल्द पूरी हो जाए।
ऐसे ही खबर देखने के लिए UTV news express को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।